ಊಟಕ್ಕೆ ಬೇಗ ಬೇಗನೆ ಏನಾದರೂ ಸಿಂಪಲ್ ಆದರೆ ರುಚಿಯಾದ ತಿನಿಸು ಬೇಕಾ? ಹಾಗಾದರೆ ಇಲ್ಲಿದೆ ಒಂದು ಮಸ್ತ್ ಐಡಿಯಾ. ಮನೇಲಿ ಅಕ್ಕಿ ಇದೆ, ಆಲೂಗಡ್ಡೆ ಇದೆ, ಆದರೆ ಏನು ಮಾಡೋದು ಅಂದುಕೊಂಡಿದ್ದೀರಾ? ಈ ಟೈಮಲ್ಲಿ ಸುಲಭ, ಟೇಸ್ಟಿ ಮತ್ತು ಎಲ್ಲರಿಗೂ ಫೇವ್ರೇಟ್ ಆಗಿರ್ತಕ್ಕಂತಹ ಈ ಒಂದು ರೆಸಿಪಿನ ಮಾಡಿ ನೋಡಿ. ಅದೇನಪ್ಪ ಅಂದರೆ ಆಲೂ ಫ್ರೈಡ್ ರೈಸ್. ಈ ಒಂದು ಆಲೂ ಫ್ರೈಡ್ ರೈಸನ್ನು ನಾವು ಬೆಳಿಗ್ಗೆ ಟಿಫನ್ ಆಗಿರ್ಬೋದು, ಮಧ್ಯಾಹ್ನ ಲಂಚ್ಗಾಗಿರ್ಬೋದು, ಬೇಡಪ್ಪ ಅಂದರೆ ರಾತ್ರಿ ಡಿನ್ನರ್ಗೂ ಕೂಡ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ಬೋದು. ಹಾಗೆಯೇ ಎಲ್ಲ ತರಕಾರಿನ ಹಾಕಿರೋದ್ರಿಂದ ಇದು ನಮ್ಮ ದೇಹಕ್ಕೆ ಹೆಲ್ದಿ ಫುಡ್ ಕೂಡ ಹೌದು. ಹಾಗಾದರೆ ಮಾಡಲಿಕ್ಕೆ ಏನೇನು ಬೇಕಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ನಾನು ಒಂದು ಆಲೂಗಡ್ಡೆನ ಮೇಲಿನ ಸಿಪ್ಪೆ ತೆಗೆದ್ಬಿಟ್ಟು ನೀಟಾಗಿ ವಾಶ್ ಮಾಡಿಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಕ್ಯಾರೆಟನ್ನು ಕಟ್ ಮಾಡಿಟ್ಟಿದ್ದೀನಿ. ಟೊಮೆಟೊ, ಕ್ಯಾಪ್ಸಿಕಮ್, ಕೊತ್ತಂಬರಿ, ಕರಿಬೇವು, ಈರುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ನಾಲ್ಕು ಹಸಿಮೆಣಸಿನ್ಕಾಯಿ, ಹಾಗೆಯೇ ಬೀನ್ಸನ್ನು ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಬೌಲನ್ನು ತಗೊಂಡ್ಬಿಟ್ಟು ಕಟ್ ಮಾಡಿಟ್ಟಿರ್ತಕ್ಕಂತಹ ಆಲೂಗಡ್ಡೆನ ಸೇರಿಸ್ಕೊತಾ ಇದ್ದೇನೆ. ಈ ಒಂದು ಆಲೂಗಡ್ಡೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ, ಹಾಗೆಯೇ ಸ್ವಲ್ಪ ಧನಿಯಾ ಪುಡಿ, ಹಾಗೆಯೇ ಸ್ವಲ್ಪ ಗರಂ ಮಸಾಲನ ಸೇರಿಸ್ಕೊತಾ ಇದ್ದೇನೆ. ನಾನು ತಗೊಂಡಿರ್ತಕ್ಕಂತಹ ಆಲೂಗಡ್ಡೆನ ನಾನು ಬೇಯಿಸದೆ ಹಾಗೆ ಹಸಿ ಆಲೂಗಡ್ಡೆನ ತಗೊಂಡಿದ್ದೇನೆ. ತಗೊಂಡ್ಬಿಟ್ಟು ಈ ಥರ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡೆ. ಇವಾಗ ಎಲ್ಲ ಮಸಾಲೆ ಹಿಡಿಯೋವರೆಗೂ ನೀಟಾಗಿ ನಾವು ಆಲೂಗಡ್ಡೆನ ಮಿಕ್ಸ್ ಮಾಡ್ಕೊಂಡು ಬರಬೇಕು. ನೀವು ಬೇಕಾದರೆ ಕೈಯಿಂದನಾದರೂ ಕಲಿಸ್ಕೋಬೋದು, ಬೇಡಪ್ಪ ಅಂದರೆ ಈ ಥರನಾದರೂ ಮಾಡ್ಕೋಬಹುದು. ಆಲೂಗಡ್ಡೆ ಜೊತೆ ಹಾಕಿರ್ತಕ್ಕಂತಹ ಎಲ್ಲ ಮಸಾಲೆ ಐಟಮ್ಸ್ ಹೊಂದೋವರೆಗೂ ಒಂದು ಐದು ನಿಮಿಷ ನಾವಿದನ್ನ ಮ್ಯಾರಿನೇಟ್ ಮಾಡಲಿಕ್ಕೆ ಬಿಡಬೇಕು. ತುಂಬ ಹೊತ್ತು ಮ್ಯಾರಿನೇಟ್ ಮಾಡೋದು ಬೇಡ, ಅದು ಬೇಗನೆ ಹಿಡಿಯುತ್ತೆ. ನೋಡಿ, ಇವಾಗ ಈ ಥರ ನಾನು ಕೈಯಿಂದ ಮಿಕ್ಸ್ ಮಾಡ್ಕೊಂಡು ಬರ್ತಾ ಇದ್ದೇನೆ. ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಮ್ಯಾರಿನೇಟ್ ಆದಮೇಲೆ ಒಲೆ ಮೇಲೆ ನಾನಿಲ್ಲಿ ಒಂದು ದಪ್ಪ ಪಾತ್ರೆಯ ಕಡಾಯಿನ ಕಾಯ್ದಿಕ್ಕೆ ಇಟ್ಟಿದ್ದೇನೆ. ಕಡಾಯಿ ಕಾದ್ಮೇಲೆ ತುಂಬ ಬೇಡ, ಸ್ವಲ್ಪ ಆಯಿಲನ್ನು ಸೇರಿಸ್ಕೊಂಡೆ. ಆಯಿಲ್ ಚೆನ್ನಾಗಿ ಕಾದ್ಮೇಲೆ ನಾನಿಲ್ಲಿ ಮಸಾಲೆ ಜೊತೆ ಮಿಕ್ಸ್ ಮಾಡಿರ್ತಕ್ಕಂತಹ ಆಲೂಗಡ್ಡೆನ ಸೇರಿಸ್ಕೊತಾ ಇದ್ದೇನೆ. ಆಲೂಗಡ್ಡೆ ನೀಟಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ನಾವು ಒಲೆನ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಇವಾಗ ನೀಟಾಗಿ ಫ್ರೈ ಮಾಡ್ಕೊಂಡು ಬರಬೇಕು. ಆಲೂಗಡ್ಡೆ ಫ್ರೈ ಆಗೋವರೆಗೂ ನಾನು ರೈಸನ್ನು ರೆಡಿ ಮಾಡ್ಕೋಬೇಕು. ಹಾಗಾಗಿ ಒಂದು ಕಪ್ಪಷ್ಟು ಅಕ್ಕಿ ತೊಗೊಂಡ್ಬಿಟ್ಟು ಉದುರು ಉದುರಾಗಿ ವೈಟ್ ರೈಸನ್ನು ರೆಡಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಇವಾಗ ಆಲೂಗಡ್ಡೆ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇವಾಗ ಸ್ವಲ್ಪ ಸ್ವಲ್ಪ ತಿರುವು ಹಾಕ್ಕೋಬೇಕು, ಇಲ್ಲಾಂದರೆ ಬೇಗನೆ ತಳ ಹಿಡಿಯುತ್ತೆ. ನೀಟಾಗಿ ಫ್ರೈ ಆಯಿತು. ಇವಾಗ ನಾನು ಇದನ್ನ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೇನೆ. ನೀವು ಅನ್ಕೋಬಹುದು, ಏನಪ್ಪ ಇದು ಹಾಕಿರ್ತಕ್ಕಂಥ ಮಸಾಲೆ ಎಣ್ಣೆ ಒಳಗೆ ಬಿಟ್ಟೋಯ್ತು ಅಂತ. ಪರವಾಗಿಲ್ಲ, ನಾವು ಅದೇ ಪಾತ್ರೆಯಲ್ಲೇ ಒಗ್ಗರಣೆನ ಕೊಡೋಣ. ನೋಡಿ, ಇವಾಗ ನೀಟಾಗಿ ಎಲ್ಲ ಸರ್ವ್ ಮಾಡಿದೆ. ಇದೇ ಒಂದು ಎಣ್ಣೆಯಲ್ಲಿ ನಾನು ತಗೊಂಡಿರ್ತಕ್ಕಂತಹ ಜೀರಿಗೆ ಮತ್ತು ಸಾಸಿವೆನ ಹಾಕ್ಕೊಂಡಿದ್ದೆ. ಜೀರಿಗೆ ಸಾಸಿವೆ ಚಟಪಟ ಅಂದಮೇಲೆ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಅದೇ ಥರ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡ್ಬಿಟ್ಟು ಕರಿಬೇವು ಸೊಪ್ಪನ್ನು ಹಾಕ್ಕೊಂಡೆ. ಇವಾಗ ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಒಂದು ಎರಡು ನಿಮಿಷ ನೀಟಾಗಿ ನಾವು ಫ್ರೈ ಮಾಡ್ಕೊಂಡು ಬರಬೇಕು. ನೋಡಿ, ನೀಟಾಗಿ ಫ್ರೈ ಆಗ್ತಾ ಇದೆ. ಇದೇ ಟೈಮಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಕ್ಯಾಪ್ಸಿಕಮನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಯಾವುದೇ ಒಂದು ಫ್ರೈಡ್ ರೈಸನ್ನು ಮಾಡುವಾಗ ಹಾಕಿರ್ತಕ್ಕಂತಹ ತರಕಾರಿನ ನಾವು ಈ ಥರ ಉದ್ದುದ್ದಾಗಿ ಕಟ್ ಮಾಡಿಕೊಂಡ್ರೆ ನೋಡಲಿಕ್ಕೂ ಚೆನ್ನಾಗಿರುತ್ತೆ, ಹಾಗೇನೇ ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಬೀನ್ಸನ್ನು ಸಹ ಹಾಕೊಂಡ್ಬಿಟ್ಟು ಅದೇ ಥರ ಕ್ಯಾರೆಟನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಅದೇ ಥರ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಒಂದು ಮೀಡಿಯಂ ಗಾತ್ರದ ಟೊಮೆಟೊನು ಕೂಡ ಕಟ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಹಾಕೊಂಡ್ಬಿಟ್ಟು ಸ್ಪೂನಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬರ್ತಾ ಇದ್ದೇನೆ. ಎಣ್ಣೆ ಹಿಡಿಯೋವರೆಗೂ ನೀಟಾಗಿ ಒಂದು ಎರಡು ನಿಮಿಷ ತಿರುವು ಹಾಕ್ಕೊಂಬರ್ಬೇಕು. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಮಾಡೋದು ಎಷ್ಟು ಸುಲಭ ಅಂತ ಹೇಳಿಬಿಟ್ಟು ಕಡಿಮೆ ಸಮಯದಲ್ಲಿ ದಿಢೀರಂತ ಟೇಸ್ಟಿ ಆಮಿಯಾಗಿರ್ತಕ್ಕಂತಹ ರೆಸಿಪಿನ ಮಾಡಿಕೊಟ್ರೆ ಯಾರು ಕೂಡ ಬೇಡ ಅಂತಾರೆ ಹೇಳಿ. ಈ ಒಂದು ಆಲೂ ಫ್ರೈಡ್ ರೈಸನ್ನು ಮಕ್ಕಳಿಗೆ ಲಂಚ್ ಬಾಕ್ಸ್ಗಾದರೂ ಕಟ್ಟಬಹುದು, ಬೇಡಪ್ಪ ಅಂದರೆ ಮನೆಯಲ್ಲಿ ಆಫೀಸ್ಗೆ ಹೋಗೋರಿದ್ರೆ ಅವ್ರಿಗೂ ಕೂಡ ಕಟ್ ಕಳಿಸ್ಬಹುದು. ಈ ಒಂದು ಫ್ರೈಡ್ ರೈಸನ್ನು ತಿಂದರೆ ಪುನಃ ಪುನಃ ಅದೇ ಬೇಕು ಅಂತ ಕೇಳ್ತಾರೆ. ಹಾಗಾದರೆ ಮನೆಯಲ್ಲಿ ನೀವು ಕೂಡ ಒನ್ ಟೈಮ್ ಮಾಡಿಕೊಡಿ. ನೋಡಿ, ಇವಾಗ ನಾನಿದಕ್ಕೆ ಇನ್ನೂ ಸ್ವಲ್ಪ ಉಪ್ಪು, ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲೆನ ಸೇರಿಸ್ಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬರ್ತಾ ಇದ್ದೇನೆ. ಯಾಕಂದರೆ ನಾವು ಆಗಲೇ ಹಾಕಿರ್ತಕ್ಕಂತಹ ಎಲ್ಲ ಪದಾರ್ಥಗಳು ಎಣ್ಣೆಯಲ್ಲೇ ಸ್ವಲ್ಪ ಉಳ್ಕೊಂಡಿತ್ತು, ಹಾಗೇನೆ ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಫೈನಲ್ ಆಗಿ ನಾನಿಲ್ಲಿ ವೈಟ್ ರೈಸನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಈ ಥರ ಉದುರುದ್ರಾಗಿ ರೆಡಿ ಮಾಡ್ಕೊಳ್ಬೇಕು ಅಂದರೆ ಚೆನ್ನಾಗಿರುತ್ತೆ. ಆ ವೈಟ್ ರೈಸನ್ನು ಕೂಡ ಸೇರಿಸ್ಕೊಂಡ್ಬಿಟ್ಟು ಗಂಟುಗಳಿಲ್ಲದೆ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಂಡು ಬರಬೇಕು. ನೋಡಿ, ಎಲ್ಲ ರೈಸನ್ನು ಹಾಕಿದೆ. ಇವಾಗ ಸ್ಪೂನಿಂದ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಒಂದು ಸೈಡ್ ವೈಟ್ ಹಾಗೆ ಉಳಿಯುತ್ತೆ, ಒಂದು ಸೈಡ್ ಮಾತ್ರ ಮಿಕ್ಸ್ ಆಗುತ್ತೆ. ಈ ಥರ ಅನ್ನನ ಮಿಕ್ಸ್ ಮಾಡುವಾಗ ಗ್ಯಾಸನ್ನು ಆಫ್ ಮಾಡಬೇಕು, ಯಾಕಂದರೆ ಆಲ್ರೆಡಿ ನಾವು ಒಗ್ಗರಣೆನ ರೆಡಿ ಮಾಡಿದ್ವಿ, ಮತ್ತು ಸೀದು ಹೋಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಆಯಿತು. ನೋಡ್ತಾ ಇದ್ದೀರಾ, ಇವಾಗಲೇ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಹೊರಗಡೆ ಅಂತೂ ತುಂಬಾ ಮಳೆ ಬರ್ತಾ ಇದೆ. ಈ ಟೈಮಲ್ಲಿ ನಾವು ಬಿಸಿ ಬಿಸಿಯಾಗಿರ್ತಕ್ಕಂತಹ ಆಲೂ ಫ್ರೈಡ್ ರೈಸನ್ನು ಮಾಡ್ಕೊಂಡ್ಬಿಟ್ಟು ಮನೆ ಮಂದಿಯೆಲ್ಲ ಕುತ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತಲ್ವಾ.
ಹಾಗಾದರೆ ಮತ್ತಿನ್ನೇಕೆ ತಡ, ಇವಾಗಲೇ ನೀವು ಕೂಡ ಮಾಡಿಬಿಟ್ಟು ಮನೆ ಮಂದಿ ಕೂತ್ಕೊಂಡ್ಬಿಟ್ಟು ತಿನ್ನಿ. ಇಲ್ಲಿಯವರೆಗೂ ನಾವು ಅಪ್ಲೋಡ್ ಮಾಡಿರ್ತಕ್ಕಂತಹ ಎಲ್ಲ ವಿಡಿಯೋಗಳನ್ನು ನೀವು ನೋಡಿದ್ದೀರಿ. ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ನಾವು ಮಾಡ್ತಕ್ಕಂತಹ ಹೊಸ ಹೊಸ ರೆಸಿಪಿಗಳನ್ನು ಖಂಡಿತವಾಗಿ ನೀವು ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೇನಾದರೂ ನಿಮ್ಗೆ ಯಾವುದಾದ್ರೂ ರೆಸಿಪಿ ಇಷ್ಟವಾದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ, ನಾವು ಅದನ್ನ ನಿಮಗೆ ಮಾಡಿ ತೋರಿಸ್ತೀವಿ. ಫೈನಲ್ ಆಗಿ ನಾನು ಇದಕ್ಕೆ ಕಟ್ ಮಾಡಿಟ್ಕೊಂಡಿರ್ತಕ್ಕಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ನೋಡಿ, ತುಂಬ ಕಡಿಮೆ ಸಮಯದಲ್ಲಿ ಈ ಥರ ಒಂದು ಟೇಸ್ಟಿ ಹೆಲ್ದಿ ಯಾಮಿಯಾಗಿರ್ತಕ್ಕಂತಹ ಫ್ರೈಡ್ ರೈಸನ್ನು ಮಾಡಾಯಿತು. ಹಾಗಾದರೆ ಹೇಗಿದೆ ಅಂತ ಟೇಸ್ಟ್ ಮಾಡ್ಕೊಂಡು ಬರೋಣ ಬನ್ನಿ. ಇದನ್ನ ನಾನಿವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡಿಬಿಟ್ಟು ಟೇಸ್ಟ್ ಮಾಡ್ತಾ ಇದ್ದೇನೆ. ವಾವ್, ತುಂಬ ಚೆನ್ನಾಗಿದೆ ನಿಜವಾಗ್ಲೂ, ಯಾವ ಹೋಟೆಲ್ಗೂ ಕಮ್ಮಿ ಇಲ್ಲ. ಖಂಡಿತವಾಗಿ ಮರಿದನೆ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಮಾಡಿದ ಮೇಲೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಈ ಥರ ಎಲ್ಲ ತರಕಾರಿ ಇರ್ತಕ್ಕಂತಹ ಊಟನ ಮಾಡಿದರೆ ದೇಹಕ್ಕೂ ಕೂಡ ಒಳ್ಳೆಯದು. ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.